ಇಂದು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬೆಣ್ಣಿಕಲ್ ಗ್ರಾಮದಲ್ಲಿ ನಾವಿದ್ದೀವಿ. ಇವತ್ತು ನಿನ್ನೆ ನಡೆದಂಥ ಭಾರೀ ಗಾಳಿ ಮಳೆಯಿಂದ ಒಬ್ಬ ರೈತ ಏನು ಪಪಾಯಿ ಒಂದು ಒಂದು ಫಲವನ್ನು ಹಾಕಿರ್ತಾನೋ, ಇವತ್ತು ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ಹಾಕಿದಂಥ ಒಂದು ಹೊಲದಲ್ಲಿ ಇವತ್ತು ಸಾಕಷ್ಟು ಲಕ್ಷಾನುಗಟ್ಟಲೆ ಹಾನಿಯಾದಂಥ ಸಂದರ್ಭ ಉಂಟಾಗಿದೆ. ಈ ಒಂದು ವಿಷಯವಾಗಿ ಇವತ್ತು ಆ ರೈತರ ಹತ್ರನೇ ನೇರವಾಗಿ ನಾವು ಅವ್ರು ಬಂದಿದ್ವಿ. ಅವ್ರ ಮೂಲಕ ಏನೇನು ಖರ್ಚು ಮಾಡಿದ್ದಾರೆ, ಇಲ್ಲಿನ ಒಂದು ಫಲ ಎಷ್ಟು ಅವರಿಗೆ ಲಾಸ್ ಆಗಿದೆ, ಸರ್ಕಾರ ಯಾವ ರೀತಿ ಅವರಿಗೆ ಒಂದು ಒಂದು ಪರಿಹಾರವನ್ನು ದೊರಕಿಸುತ್ತೋ ಅಥವಾ ಇಲ್ಲವೋ ಅಂತಂದು ನಾವು ಅವ್ರ ಮೂಲಕ ಕೇಳ್ತಾ ಅವ ಅವರ ನಷ್ಟವನ್ನು ನಾವು ಇವತ್ತು ತಿಳಿಯೋಣ. ಯಜಮಾನ್ರೆ, ತಮ್ಮ ಹೆಸರು?
ಶಿವಣ್ಣ ಅಂತ.
ಹೌದ್ರಾ ಯಜಮಾನ್ರೆ, ನಿಮ್ಮದು ಈಗ ಈ ಫಲದಲ್ಲಿ ನಿನ್ನೆ ಆದಂಥ ಮಳೆಗೆ ಏನೇನು ಲಾಸ್ ಆಗಿದೆ, ಎಷ್ಟು ಲಾಸ್ ಆಗಿದೆ ನಿಮಗೆ?
ನೋಡ್ರಿ, ಇದಕ್ಕೆ ಕಾಪು ಕುಂತಿರೋದು ಒಂದು, ಈ ಮಳೆ ಗಾಳಿ ಬೀಸಿರೋದು ನಿನ್ನೆ ಮೂರುವರೆಯಾಗ.
ಹಾಂ
ಇದು ಭಾಳ ಬೀಸಿ ಇಲ್ಲೇ ಇದ್ದೀವಿ, ತೋಟದಾಗ ಇದ್ದೀವಿ.
ಹಾಂ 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 ಹಾಂ
ಇದು ಕುಡಿ ಕಾಯಿ ಎಲ್ಲ ಉಳ್ಳಿ ಹೋಗಿಬಿಟ್ಟತಿ, ಗಿಡ ಎಲ್ಲ ಇದೆಲ್ಲ ಇದೆಲ್ಲ ಉಳ್ಳಿ ಹೋಗ್ಬಿಟ್ಟತಿ.
ಹಾಂ ಹಾಂ ಹಾಂ
ಇದಕ್ಕೆ ಬಂಡಲ್ ಹಾಕಿರೋದು ಮೂವತ್ತು ಲಕ್ಷ, ಹತ್ತು ಲಕ್ಷ ರೂಪಾಯಿ ಬಂಡಲ್ ಹಾಕಿವಿ.
ಹಾಂ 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 ಬಂಡವಾಳ
ಮೂವತ್ತು ಸಾವಿರ ಬರ್ತತಂತ ನಾವು ಮಾಡೀವಿ.
ಹಾಂ
ಇದು ಏನೂ ಬರಂಗಿಲ್ಲ ಗಾಳಿ ಮಳೆ ಆಗಿ.
ಹೌದಾ, ಎಲ್ಲ ಬ- ಬ- ಪೂರ ಎಲ್ಲ ಎ- ಐದು ಎಕರೆನೂ ಲಾಸ್ ಆಗಿದೆ.
ಐದು ಎಕರೆನೂ ಲಾಸ್.
ಸಂಪೂರ್ಣ ಲಾಸ್ ಸರ್.
ಸರ್ ಸಂಪೂರ್ಣ ಇದಾಗಿದೆ ಸರ್.
ಹಾಂ ಹಾಂ
ಅವ್ರ ಮಗ ನಾನು ಸರ್, ಇವರು ಅಪ್ಪಾಜಿಯವರು ಅವ್ರ ಮಗ ಸರ್.
ಹಾಂ
ಇದೇನಾಗೈತೆ ಅಂತಂದರೆ ಇಲ್ಲಿ ನೋಡ್ರಿ,
ಹಾಂ ಇಲ್ಲಿ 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 ಮಾತು.
ಕಾಯಿ
ಭಾರಿ ಮಳೆ ಬಂದಿರೋದ್ರಿಂದ ಹಣ್ಣುಗಳೆಲ್ಲ ಉದುರಿ ಹೋಗಿದೆ. ಇಲ್ಲಿ ನೋಡ್ರಿ, ಹಣ್ಣು ಇದೆಲ್ಲ ಕನಿಷ್ಠ ಎರಡರಿಂದ ಮೂರು ಕೆ ಜಿ ಬರುತ್ತೆ.
ಹ್ಞೂ
ಪೂರ್ತಿ ಸಂಪೂರ್ಣ ಐದು ಸಾವಿರದ ನಾನ್ನೂರು ಗಿಡಗಳು ಐತೆ. ಐದು ಎಕರೆ ಎಂಬತ್ತು ಸೆಂಟ್ಸ್ ಸಾಕಿದೀವಿ ನಾವು. ಕನಿಷ್ಠ ನೆಲದಾಗ ಬಿದ್ದಿರೋದು ಒಂದು ನಲವತ್ತು ಟನ್ನಿಂದ ಬಿದ್ದೈತೆ ರೀ, ಕೆಳಗಡೆ ಬಿದ್ದಿರೋದು. ಲಾಸ್ ಆಗೈತೆ ನನಗೆ. ನಿನ್ನೆ ಕಟಾವು ಮಾಡ್ಬೇಕಾಯ್ತು ಮಳೆ ಬಂದಿರೋದ್ರಿಂದ. ನಿನ್ನೆ ನಾಲ್ಕು ಮುಕ್ಕಾಲಿಗೆ ಮಳೆ ಬಂತು ರೀ, ಭಾರಿ ಅನಾಹುತ ರೀ. ಗಾಳಿ ಈ ಥರ ಹಿಂಗೈತಲ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಮೋಕು ಮೋಕು ಏನೇನಿಲ್ಲ, ಎಲ್ಲ ಉದುರಿ ಐತೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ಮೋಕು ಇದೆಲ್ಲ ಭಾಳ ಲಾಸ್ ಸರ್ ನಮ್ಮದು.
ಹ್ಞೂ ಹ್ಞೂ
ಈ ಸಂಬಂಧಪಟ್ಟ ಮಂತ್ರಿಗಳು, ಸಂಬಂಧಪಟ್ಟ ಇಲಾಖೆಯವರು ಸ್ವಲ್ಪ ನೋಡಿ, ಭಾಳ ಬಂಡವಾಳ ಹಾಕೈತಿ, ಸ್ವಲ್ಪ ನೋಡಿ ಅದನ್ನು ಇದನ್ನು ಮಾಡಿರಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳಿಗೆ ಏನು ಹೇಳ್ತೀರಿ?
ಜಿಲ್ಲಾಧಿಕಾರಿಗಳಿಗೆ ಅವ್ರ ಗಮನಕ್ಕೆ ಈ ಥರ ಈ ಥರ ಐತೆ ಸರ್, ಈ ಥರ ನೋಡಿ ರೈತರು ಸ್ವಲ್ಪ ಕಾಳಜಿ. ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಬಂಡವಾಳ ಹಾಕಿವಿ ಸರ್ ಇದಕ್ಕೆ.
ಹಾಂ ಇದು ಟೋಟಲ್ ಈಗ ಇದು ಟೋಟಲ್ ಎಷ್ಟು ಲಕ್ಷ ಬೆಲೆ ಬೆಳೆ ಇದೆ
ಕೈ ಬಂದಿದೆ ಸರ್. ಕನಿಷ್ಠ ಮೂವತ್ತರಿಂದ ನಲ್ವತ್ತು ಲಕ್ಷ ಆಗ್ಬೇಕು ಸರ್ ಇದು.
ಮೂವತ್ತರಿಂದ ನಲವತ್ತು.
ಐದು ಸಾವಿರದ ನಾನ್ನೂರು ಗಿಡ ಅಂದರೆ ಇನ್ನೂರು ಕೆ ಜಿ ಕೊಡುತ್ತೆ ಒಂದು ಗಿಡ.
ಬೆಳೆ? ಹ್ಞೂ ಹಾಂ ಹಾಂ
ಎರಡರಿಂದ ಮೂರು ಕೆ ಜಿ ಒಂದು ಕಾಯಿ ಬರುತ್ತೆ ಅಂದರೆ ಇನ್ನೂರು ಕೆ ಜಿ ಕೊಡ್ತದೆ ಸರ್ ಒಂದು ಗಿಡ.
ಒಂದು ಗಿಡ ಅಂಥದ್ದು ಕನಿಷ್ಠ ಒಂದು ಒಂದು ಮೂವತ್ತು ಲಕ್ಷ ರೂಪಾಯಿದ್ದು
ಕನಿಷ್ಠ ಈ ಥರ ಆಗಿದೆ ಸರ್. ಮೂವತ್ತು ಲಕ್ಷ ರೂಪಾಯಿ ಲಾಸ್ ಸರ್,
ಹೌದು, ಲಾಸ್.
ಫಲ ಇವತ್ತು ಲಾಸ್ ಆಗಿದೆ.
ಲಾಸ್ ಆಗಿದೆ ಸರ್.
ಹಾಂ ಹಾಂ ಯಾವುದೇ ರೀತಿಯಲ್ಲಿ ಸಿಗ್ತಾ ಇಲ್ಲ.
ಯಾವುದೇ ರೀತಿಯಲ್ಲಿ ಇಲ್ಲ ಸರ್.
ಗಾಳಿ ಮಳೆ
ಹಾಂ ಹಾಂ ಈ ಎಲ್ಲ ಇದು ಎಲ್ಲ ಹಣ್ಣರಿದ್ರು ಈ
ಇದೈತಲ್ಲ ಸರ್, ಇದು ಮಳೆಗೆ ಇದಕ್ಕೆ ಆನಿಕಲ್ಲಿ ಬಿದ್ದಿರೋದಕ್ಕೆ ಇದು ಹೊರಗಡೆ ಹಾಲು ಬಂತಂದ್ರೆ ಇದನ್ನ ಯಾರು ತಗೊಳೋದಿಲ್ಲ ಸರ್.
ಕಾಯಿ
ಇದು ಮುಗಿದೋಯ್ತು ಸರ್, ಇದು ಮುಗೀತು ಸರ್.
ಹಾಂ ಈ ಹಾಲು ಬಂದರೆ ತಗೊಳ್ಳಲ್ಲ.
ಇದನ್ನು ಮುಗೀತು, ಇದು ಕ್ರಾಪು ಮುಗೀತು. ಇದರಿಂದ ನಾನು ಎಕ್ಸ್ಪೆಕ್ಟ್ ಮಾಡೋದು ಏನೇನಿಲ್ಲ, ಎಲ್ಲ ಮುಗಿದು ಹೋದಂಗೆ ಇದು ಸರ್.
ಹಾಂ ಹಾಂ
ಡ್ರಿಪ್ಪು, ಸಸಿ ನಾಟಿದ್ದು, ಈಗ ಕಳೆವು, ಗೊಬ್ಬರ ಹಾಕಿದ್ದೀನಿ ಸರ್. ಇಲ್ಲಿದೆಯಲ್ಲ ಗೊಬ್ಬರ,
ಹ್ಞೂ
ಕನಿಷ್ಠ ನಾಲ್ಕು ನಾಲ್ಕು ಪುಟ್ಟಿ ಹಾಕಿದ್ದೀನಿ ಸರ್, ಇಪ್ಪತ್ತು ಕೆ ಜಿದು ಪೂರ್ತಿ ಒಬ್ಬಿ ಮಾಡ್ಕೊಂಡು.
ಮೂವತ್ತು ಟ್ರಿಪ್ಪು
ಸರ್, ಯಾವುದೇ ರೀತಿಯ ಒಂದು ಆದಾಯ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಭಾಳ ನಷ್ಟ ಆಗಿದೆ, ಭಾಳ ನೋವು ಆಗ್ತಾಯಿದೆ ಸರ್ ಮನಸ್ಸಿಗೆ, ಮಾತೇ ಬರ್ತಾ ಇಲ್ಲ. ಸ್ವಲ್ಪ ಸಂಬಂಧಪಟ್ಟ ಡಿ ಸಿಗೂ, ಇಲಾಖೆಯ ಶಾಸಕರಿಗೂ, ತಾಲೂಕು ದಂಡಾಧಿಕಾರಿಗಳಿಗೂ, ಸ್ವಲ್ಪ ಎಲ್ಲ ಸಿಬ್ಬಂದಿಗೂ ಹೇಳೋದು ಇಷ್ಟೇ, ಸ್ವಲ್ಪ ಏನೋ ದೊರಕಿಸ್ರಿ ಪೂರ್ತಿ. ಇಲ್ಲಿ ನೋಡ್ರಿ, ಬಾ ಬರ್ತೀನಿ. ಅಮಾಯಕ ಹಾಕ್ಕೊಂಡಿದ್ದಾನೆ, ಸ್ವಲ್ಪ ನೋಡಿ ಇದು ಮಾಡ್ರಿ ಅಂತ ತಮ್ಮ ವಿನಂತಿ.
ಕೈ ಮುಗಿತೀವಿ, ನೀವು ಏನಾದರೂ ಪರಿಹಾರ ಕೊಡಿಸ್ಬೇಕು ನಿಮ್ಮ ಅಧಿಕಾರಿಗಳು. ನೋಡ್ರಿ, ತೋಟ ನೋಡಿ ನೋಡ್ರಿ, ನಮಗೇನು ದೈನ ದುಡ್ದು ಕೇಳ್ತೀವಿ, ಇನ್ನೇನಿಲ್ಲ. ನಿಮ್ಮ ತಾಲೂಕಾ ದಂಡಾಧಿಕಾರಿಗಳು ನಿಮ್ಮ ಪ್ರಕೃತಿ ಇದು ಗಾಳಿ ಮಳೆ ವಿಕೋಪದಡಿಯಲ್ಲಿ ಆಗೈತಿ.
ಇವತ್ತು ಪ್ರಕೃತಿ ವಿಕೋಪದ ಅಡಿಯಲ್ಲಿ ಆಗಿದೆ.
ಈಗ ಫಸಲಿಗೆ ಬಂದತಿ, ನಾವೇನು ಸಾಯನ? ಅದಕ್ಕಾಗಿನ ಇದು ಏನಾದರೂ ಮಾಡಿ ಇತ್ಯರ್ಥ ಮಾಡಿಕೊಡ್ಬೇಕಂತ ಕೇಳಿ.
ಬರ್ತಾರೆ.
ಒಂದು ತಡೆದ್ರೆ ಎಲ್ಲ ಕಟಾವ್ ಆಗಿರೋದು.
ಹ್ಞೂ
ಮುಗೀತು.
ಸೈಜ್ ಐತಲ್ಲ,
ಹ್ಞೂ
ಬರ್ತೈತಿ, ಇದು ಜಾಸ್ತಿ ಬರ್ತೈತಿ.
ಎರಡು ಮುಖ್ಯ
ಹೌದು,
ಒಂದು ಕಾಯಿ.
ಒಂದು ಏನೇನಿಲ್ಲ, ಏನು ಇಲ್ಲ. ಇದು ಇರೋದ್ರಿಂದ ಇಂಪಾರ್ಟೆಂಟ್ ಅಲ್ಲ.
ಹೌದು.
ಇದೇ ಬೆಳೆ ಇಲ್ಲೇ ಅಂತಿಲ್ಲ, ಇಲ್ಲಿ ಎಲ್ಲ ಇರೋದು.
ಆದ್ಮೇಲೆ
ನೋಡ್ರಿ, ಹೋಗಿ ನೋಡ್ರ
ಚಂಡ ಮುರಿದು
ಈಗ ಇದೇ ರೀತಿ ಎಷ್ಟಾಗಿದೆ?
ನೋಡಿ ಸರ್,
ಎಷ್ಟು ಎಕರೆ ಆಗಿದೆ?
ಅದರಲ್ಲಿ ಎಷ್ಟಾಗಿದೆ ಇದೇ ಟೈಪ್ ಬಿದ್ದಿದೆ, ಒಂಬೈನೂರುಗಳು ಇದೇ ಟೈಪ್.
ಒಂಬೈನೂರು.
ಆಮೇಲೆ ಇವು ಭಯಂಕರ ಐತಿ, ಒಂದು ಇಪ್ಪತ್ತರಿಂದ ಮೂವತ್ತು ಟನ್ ನೆಲ ಸೈಜ್, ಉದ್ದ ಸೈಜ್ ಕಾಯಿ.
ಹೌದು.
ಗಾಳಿ ಐತಿ, ಆ ಚೆಂಡು ಕಟ್ಟಾಗೈತೆ ನೋಡಿ.
ಗಾಳಿಯ ಅನಾಹುತಕ್ಕೆ ಈ ತರ ತುತ್ತಾಗಿಬಿಟ್ಟಿದೆ ಸರ್ ಗಿಡ. ಈ ತರ ಕಟ್ಟಾಗಿ ಎಲ್ಲ ಹಂಗೆ ಬಿದ್ದಿದೆ ಸರ್, ಪೂರ್ತಿ ಏನೇನಿಲ್ಲ ಸರ್.
ಮೆಂಬರ್ ಈ ಥರ ಮಂಜುನಾಥ ಮಲ್ದಾಗ ಭಾಳ ಅನಾಹುತಕ ಈಡಾಗಿಬಿಟ್ಟಾನೆ. ಇವೆಲ್ಲ ಪೂರ ಕಟ್ಟಾಗಿದೆ, ಇವು ಬರಲ್ಲ. ಇಲ್ಲಿದ್ದ ಇದು ಲಾಸ್ಟ್, ಇಲ್ಲಿದ್ದ ಎರಡನೇ ಕಟಾವು ಆಗ್ಬೇಕಾಯ್ತು, ಇದು ಆಗಲ್ಲ. ಸಂಪೂರ್ಣ ಬೆಳೆ ನಾಶ ಆಗಿದೆ.
ಇಲ್ಲಿ ನೋಡ್ರಿ, ಈ ತರ ಹಣ್ಣೆಲ್ಲ ಬಿದ್ರಿ, ಎಲ್ಲ ಏನೇನಿಲ್ಲ, ಒಳ್ಳೆ ಕ್ವಾಲಿಟಿ ಎಲ್ಲ ಹೋಗಿದೆ.
ಅದೆಲ್ಲ ಇಲ್ಲೆಲ್ಲ ಉದುರಿದೆ, ಗಾಳಿ ಕಾಯಿ ಉದುರಿದೆ. ಇವೆಲ್ಲ ಭಾಳ ದೊಡ್ಡ ಲಾಸ್ ಆಗಿಬಿಟ್ಟತೆ. ನಿನ್ನೆ ರಾತ್ರಿ ಭಾರೀ ಮಳೆಯಿಂದ ಗಾಳಿ ಮಳೆ ಇವೆಲ್ಲ ಭಯಂಕರ ಸಣ್ಣ ಪುಟ್ಟ ಕಾಯಿಗಳೆಲ್ಲ ಉದುರಿ ಎಲ್ಲ ಚೆಂಡು ಕಟ್
ಇಲ್ಲಿ ನೋಡಿ ಸರ್, ಪೂರ್ತಿ ಇದೇ ಥರನೇ ಬಿದ್ದಿದೆ ಸರ್ ಗಿಡನ ಹಂಗೆ ಹೋಗಿರೋದೆ.
ಇದು ಕಾಯೆಲ್ಲ ಉದುರಿ ಬಿಟ್ಟೆ ಸರ್. ಎಲ್ಲ ಇದೆಲ್ಲ ಇದು ಇದು ತಗನಲ್ಲ, ಇವನು ವೇಸ್ಟ್ ಇದೆಲ್ಲ. ಇದು ಗಿಡಗಳು ಬಿದ್ದಾವ ನೋಡಿ ಇಲ್ಲಿ, ಕಾಯಿಗಳು ಎಲ್ಲ ಇದೆಲ್ಲ ಬಾಂಬಲ್ಲಿ ಇದು ಇದೆಲ್ಲ ಪೂರ ಇದು ಗಿಡ ಬರಲ್ಲ ಸರ್. ಇದು ಪೂರ ಇದು ಪೂರ ಹೋದಂಗ ಇದು. ಇದು ಒಂದೇ ಸರ್. ಇದು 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 ಇಲ್ಲಿ ಕಟ್ಟಾಗೈತೆ ನೋಡಿ ಸರ್. ಇದು ಇದು ಇಲ್ಲಾಗೈತೆ ನೋಡಿ ಸರ್.
ಸಂಪೂರ್ಣ ಹೊಲ ಎಲ್ಲ ಇದೇ ತರ ಐತಿ.
ಇದೇ ಇದೇ ಟೈಪ್ ಆಗಿ ಸರ್ ಪೂರ ಆಗಿರೋದು.
ಐದು ಎಕರೆ ಎಂಬತ್ತು ಸೆಂಟ್ಸ್ ಸಾಕಿದ್ದೀನಿ ಸರ್, ಇದೇ ಟೈಪ್ ಆಗಿದೆ ಸರ್ ಎಲ್ಲ, ಏನೇನಿಲ್ಲ ಸರ್. ಇದು ಮುಗಿದೋಯ್ತು ಸರ್.
ಎಲ್ಲ ಕಾಯಿಗಳೆಲ್ಲ ನೆಲಕ್ಕೆ ಹೋದವು.
ಹ್ಞೂ ಸರ್, ಹ್ಞೂ ಸರ್.
ಇಲ್ಲಿ ನೋಡಿ ಸರ್, ಗಿಡ ಎಲ್ಲ ಕಟ್ಟಾಗಿ ಕಟ್ಟಾಗಿ ನೋಡಿ ಸರ್, ಕಾಯೆಲ್ಲ ಕೆಳಗೆ ಬಿದ್ದ ಗಿಡಗಳು ಈ ತರ ಕಟ್ಟಾಗಿ ಬಿದ್ದಿದೆ. ಇದೇನಿಲ್ಲ ಸರ್, ನನಗೇನು ಲಾಸೇ ಇದು, ಇದು ಇದರಿಂದ ವೇಸ್ಟೇ, ಮುಗಿದೋಯ್ತು ಸರ್ ಅಲ್ಲಿ.
ಅದು ಬರಲ್ಲ ಬರಲ್ಲ ಅದು ಆಯ್ತು. ಇಲ್ಲೇ ಇದೆ.
ನೋಡಿ ಸರ್, ಇಲ್ಲಿ ಕಾಯಿಲೆ ನೋಡ್ರಿ ಸರ್.
ಇಲ್ಲಿ ನೋಡ್ರಿ.
ಒಂದು ಎರಡು ಕ್ವಿಂಟಲ್ ನೋಡ್ರಿ ಸರ್. ಇಲ್ಲೇ ಇಲ್ಲೇ ಸಂಪೂರ್ಣ ಈಗ ಆರಿಸಿದ್ರಿಗಿನ
ಇಲ್ಲ.
ಹ್ಞೂ
ಒಂದು ನಲ್ವತ್ತು ಟನ್ ನೆಲದಾಗ ಐತ್ರಿ ಈಗ.
ಹೌದು ಹೌದು ಹೌದು.
ಓ ಭಾಳ ಲಾಸು.
ಭಾಳ ಲಾಸ್ ಸರ್.
ಒಂದು ನಲ್ವತ್ತು ಟನ್ ಐತಿ ಈಗ ನೆಲದಾಗ.
ಹ್ಞೂ ಹ್ಞೂ.